ನಮಸ್ಕಾರ ರೀ ಎಲ್ಲರಿಗೂ, welcome to my vlog. ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮಾಗಿದ್ದೀವಿ ನೋಡ್ರಿ. ಇವತ್ತು ನಾನು ನಮ್ಮ ಮನ್ಯಾಗ ಕಡ್ಲೆಬೇಳೆದು ಹೋಳ್ಗೆ ಮಾಡ್ಲಕತ್ತೀನಿ ರೀ ಫ್ರೆಂಡ್ಸ. ಹೆಂಗೆ ಮಾಡೋದು ಅಂತ ನೋಡ್ಕೊಂಬರಮ್ಮ ಬರ್ರಿ. ಇವತ್ತು ಅಮಾವಾಸ್ಯೆ ಅದಲ್ರಿ, ಅದಕ್ಕೋಸ್ಕರ ಮನೆ ಹತ್ರ ಮಸಿ ಅದ ರೀ ಇವತ್ತು. ಅದಕ್ಕೆ ನಾ ಹೋಳ್ಗೆ ಮಾಡ್ಲಕತ್ತೀನಿ. ಇಲ್ಲಿ 800 ಗ್ರಾಮ್ ಕಡಲೆಬೇಳೆ ತೊಗೊಂಡು ಬಂದೀನಿ ರೀ. ಒಂದು ಅರ್ಧ ಕೆಜಿ ಸ್ವಲ್ಪ ಕಡಿಮೆ ಬೆಲ್ಲ ತೊಗೊಂಡು ಬಂದೀನಿ. ಮತ್ತು ನಾ ಕಡಲೆಬೇಳಿನ ಹೋಳ್ಗೆ, ಡಬ್ಬು ಮೆಣಸಿನ್ಕಾಯಿ ಪಲ್ಯ, ಹಸಿ ಮೆಣಸಿನ್ಕಾಯಿ ಪಲ್ಯ, ಆಂಬ್ರ ಮಾಡ್ಕೋತೀನಿ ರೀ. ನಾವು ನಮ್ಮ ಮನ್ಯಾಗ ಹೆಂಗೆ ಮಾಡ್ತೀವಿ ಅಂತ ಒಂದೊಂದಾಗಿ ಮಾಡ್ಕೋತ ಹೋಗ್ತೀನಿ ರೀ. ಹೆಂಗೆ ಮಾಡೋದು ಅಂತ ನೋಡ್ಕೊಂಬರಂ ಬರ್ರಿ ಫ್ರೆಂಡ್ಸ. ಕ್ಲೀನ್ ಮಾಡಿಕೊಂಡು ಕ್ಲೀನಾಗೆ ತೊಳ್ಕೊಂಡು ಕುಕ್ಕರ್ಗೆ ಹಾಕೊಂಡು ಬಂದೀನಿ ರೀ. ಕುಕ್ಕರ್ದಾಗೆ ಕುದಿಸ್ಕೋತೀನಿ ರೀ. ಬೊಗೋಣ್ಯಾಗ ಕುದಿಸ್ಕೊಂಡ್ರೆ ಜಲ್ದಿ ಕುದಿಯಲ್ಲ ಅಂತೇಳಿ ಕುಕ್ಕರ್ದಾಗ ಕುದಿಸ್ಕೊಳಕತ್ತೀನಿ ರೀ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಚಮಚಲಿ ತಿರುವಿ ಕುಕ್ಕರ ಮುಚ್ಚಿ ಗ್ಯಾಸಿನ ಮ್ಯಾಗ ಇಡ್ತೀನಿ ರೀ. ಬೊಗೋಣ್ಯಾಗ ಹಾಕೊಂಡೇವು ಅಂದ್ರೆ ಬೇಗ ಕುದಿಯಲ್ಲ ರೀ, ಅದಕ್ಕೋಸ್ಕರ ಕುಕ್ಕರ್ದಾಗ ಕುದಿಸ್ಕೊಳಕತ್ತೀನಿ ನಾ. ನೀರು ನಾ ಇಲ್ಲಿ ಇಟ್ಟೀನಿ ನೋಡ್ರಿ. ಕುಕ್ಕರ್ದಾಗ ಬ್ಯಾಳಿ ಹಾಕಿ ಗ್ಯಾಸಿನ ಮ್ಯಾಗ ಇಟ್ಟೀನಿ. ಇದಕ್ಕೊಂದು 5-6 ಸೀಟಿ ಹೊಡೆದ್ಮ್ಯಾಗ ಬಂದ್ ಮಾಡ್ಕೋತೇನೆ ರೀ. ಇದು ಸ್ವಲ್ಪ ಕುದಿಯತನ ನೀರು ಅದು ಬಿಟ್ಟಾರ್ರಿ ನಮಗೆ. ಇದೇ ಟೈಮ್ಗೆ ನೀರು ಅದು ತುಂಬಿಕೊಂಡು ಬಂದು ಸೀಟಿ ಇದು ಕುಕ್ಕರ್ ತೆಗಿತೀನಿ ರೀ. ಒಂದು 5 ಸೀಟಿ ಬಂದ್ರೆ ಸಾಕು ರೀ, ಕುದೀತದೆ ಇದು ಬ್ಯಾಳಿ. ನೋಡ್ರಿ, ಇಲ್ಲಿ ಬೆಲ್ಲ ಒಡ್ಕೊಂಡು ಇದ್ರೊಳಗೆ ಕಡ್ಡಿ ಕಸರ ಏನಾರ ಇತ್ತಂದ್ರೆ ತೊಕ್ಕೊಂಡೀನಿ ರೀ. ಈ ಸೈಜ ಸಣ್ಣಗೆ ಒಡೆದು ಇಟ್ಕೊಂಡೀನಿ ರೀ ಬೆಲ್ಲ. ಈಗ ಬ್ಯಾಳಿನೂ ಕುದ್ದಾವ್ರಿ. ನೋಡ್ರಿ, ಇಲ್ಲಿ ಬ್ಯಾಳಿನೂ ಕುದ್ದಾವು, ಆ ರೀತಿ ಕುದ್ದಾವ ನೋಡ್ರಿ. ಕಟ್ನು ಮಸ್ತ್ನಾಗಿ ಬಿಟ್ಟೈತಿ. ಇದು ನಾ ಈಗ ಸೋಸ ಚಾಣ್ಯಾಗ ಹಾಕಿ ಸೋಸ್ಕೋತೀನಿ ರೀ. ಕಟ್ಟ ಕಡೆಕಾತದ, ಬ್ಯಾಳಿ ಕಡೆಕಾತದ, ಬ್ಯಾಳಿನೂ ಮಸ್ತ್ನಾಗೆ ಕುದ್ದಾವ್ರಿ. ಈಗ ನೋಡ್ರಿ, ಈ ಥರ ಕುದ್ದಾವು. ಕಟ್ಟು ಮಾತ್ರ ಭಾಳ ಚಂದ ಬಿಟ್ಟದ್ರಿ ಇದು. ಇದು ಬ್ಯಾಳಿ ಬಸ್ಕೊಂಡು ಕಟ್ಟು ಬೇರೆ ಬ್ಯಾಳಿ ಬೇರೆ ಮಾಡ್ಕೊಂಡು ತೊಗೊಂಡು ಬರ್ತೀನಿ ರೀ. ಆಮ್ಯಾಗ ಇದಕ್ಕೆ ಬ್ಯಾಳಿಗೆ ಬೆಲ್ಲ ಹಾಕಿ ಕುದಿಸ್ಕೋತೀನಿ ರೀ. ನೋಡ್ರಿ, ಇಲ್ಲಿ ಬ್ಯಾಳಿ ಬಸ್ಕೊಂಡು ಬೆಲ್ಲನೂ ನಾ ಮಿಕ್ಸ್ ಮಾಡ್ಕೊಂಡೇನಿ ರೀ. ಇದಕ್ಕೆ ನೀಟಾಗಿ ಇದ್ರೊಳಗಿಂದ ಎಲ್ಲ ಕಟ್ಟೆಲ್ಲ ಕಡ್ಯಾಕ್ ಮಾಡಿಕೊಂಡು ಬೆಲ್ಲ ಮಿಕ್ಸ್ ಮಾಡಿ ಇಟ್ಟೀನಿ ನೋಡ್ರಿ. ಇದು ಗ್ಯಾಸಿನ ಮ್ಯಾಗ ಸ್ವಲ್ಪ ಕುದಿಲಿಕ್ಕೆ ಬಿಡ್ತೀನಿ ರೀ. ಇದು ಚೆಂದಾಗಿ ಬೆಲ್ಲ ಎಲ್ಲ ಕರಗತನ ಕುದಿಸ್ಕೊಂಡೇವು ಅಂದ್ರೆ ಹೋಳ್ಗೆ ಚಂದ ಬರ್ತಾವೆ ರೀ. ನಾವು ಬೆಲ್ಲ ಹಾಗೆ ಹಾಕನ ಹರ್ಕೊಂಡೇವಪ್ಪ ಅಂದ್ರೆ 2 ದಿನ ಅದು ಹೋಳ್ಗೆ ಉಳ್ದೀವಂದ್ರೆ ಅದು ಲೋಳೆ ಲೋಳೆ ಥರ ಬರ್ತದೆ. ನಾವು ಬೆಲ್ಲ ಹಾಕಿ ನೀಟಾಗಿ ಕುದಿಸ್ಕೊಂಡು ತೊಗೊಂಡಿವಪ್ಪ ಅಂತಂದ್ರೆ ಆ ಥರ ಆಗಂಗಿಲ್ಲ ರೀ. ಕೆಲವೊಮ್ಮೆ ಉಳಿತಾವಲ್ಲ ಹೋಳ್ಗೆ ಉಳ್ದು ಅಂದ್ರೆ ಈ ಮಳೆಗಾಲ ದಿನಕ್ಕಂಕರ್ ಪೂರ್ತಿ ಮರುದಿವ್ಸ ನೋಡಬೇಕು, ಪೂರ್ತಿ ಜಿಗಟ್ ಜಿಗಟಾಗಿರ್ತದೆ. ಇಲ್ಲಿ ಬೆಲ್ಲ ಮಿಕ್ಸ್ ಮಾಡಿಕೊಂಡು ತೊಗೊಂಡಿನಿ ನೋಡ್ರಿ ನಾ. ಇದು ಕುದಿಸ್ಕೋತೀನಿ ನೀಟಾಗಿ ಗಟ್ಟಿಯಾಗಂಗೆ. ಇದು ಇಲ್ಲಿ ನೀರು ಬಸ್ತಿದ್ದು ನೋಡ್ರಿ, ಬ್ಯಾಳಿ ಬಸ್ತೀನಲ್ರಿ, ಅದು ನೀರು ನೋಡ್ರಿ. ಇದು ಇಷ್ಟು ಬಂದದ ನೋಡ್ರಿ ನನಗೆ ಕಟ್ಟ. ಇಷ್ಟಾಗೈತೆ ನೋಡ್ರಿ ನಮ್ಮದು ಬ್ಯಾಳಿ ಕುದ್ದಿದ್ದು ನೀರು. ಕಟ್ಟು ತಗೊಂಡು ಗಟ್ಟಿ ಬಂದದ ನೋಡ್ರಿ. ನೋಡ್ರಿ, ಈ ಥರ ಗಟ್ಟಿ ಬತ್ತಪ್ಪ ಅಂದ್ರೆ, ಕಟ್ಟು ಗಟ್ಟಿ ಬತ್ತಂದ್ರೆ ಆಂಬ್ರ ಚಂದ ಆಗ್ತದೆ ರೀ. ಇಲ್ಲಿ ನಾನು ಹಿಟ್ಟನ್ನು ನಾದಿ ಇಟ್ಕೊಂಡೀನಿ ರೀ ಆಲ್ರೆಡಿ. ಹಿಟ್ಟು ನೆನಿತದ್ರಿ. ಎಲ್ಲ ಬ್ಯಾಳಿ ಅದೆಲ್ಲ ಕುದಿಯೋದಾಗತ್ತನ ನೆನಿತದ. ಹಾಗಾಗಿ ಮುಚ್ಚಿಟ್ಟು ಬಿಡ್ತೀನಿ ನಾನು. ಗ್ಯಾಸ್ ಹಚ್ಚಿ ಇಟ್ಟಿನಿ ನೋಡ್ರಿ. ಇದು ಬ್ಯಾಳಿ ಕುದಿಲಿ ಅಂತೇಳಿ ಜರ ಮೀಡಿಯಮ್ ಸೈಜ್ನಾಗ ಇಟ್ಟೆ ಕುದಿಸ್ಕೋಬೇಕ್ರಿ. ಫಾಸ್ಟ್ ಇಟ್ಟೇವಂದ್ರೆ ತಳ ಹಿಡಿಯೋ ಚಾನ್ಸ್ ಅದ ರೀ ಇದು. ಹಾಗಾಗಿ ಇಲ್ಲಿ ನಾನು ಕುದಿಲಿಕ್ಕೆ ಇಟ್ಟೀನಿ ರೀ. ಕುದಿಲ್ರಿ ಅದು ಒಟ್ಟು ನೀರೆಲ್ಲ, ಬೆಲ್ಲದ ನೀರೆಲ್ಲ ಅಂಟ್ರಸ್ತತನ ಅದು ಅಂಟ್ರಸ್ಬೇಕ್ರಿ. ಅಷ್ಟು ಅಂಟ್ರಸ್ತನ ಕುದಿಸ್ಕೋತೀನಿ ರೀ. ಇವತ್ತು ಅಮಾಸೆ ಅದಲ್ರಿ. ನನ್ನ ಮಗ ಬೇಗ ಎದ್ದು ದೇವ್ರ ಪೂಜೆ ಎಲ್ಲ ಮಾಡ್ಯಾನ ನೋಡ್ರಿ. ದೇವ್ರ ಜಗಲಿ ತೊಳ್ಕೊಂಡಾನ, ಫೋಟೋಗಳು ತೊಳ್ಕೊಂಡಾನ, ದೇವ್ರ ತಿಕ್ಕೊಂಡಾನ, ತಿಕ್ಕೊಂಡು ಪೂಜೆ ಮಾಡ್ಯಾನ ನೋಡ್ರಿ ನನ್ನ ಮಗ. ಅಮಾಸೆ ಅದಲ್ರಿ ಇವತ್ತು, ಅವನೇ ಮಾಡ್ತಾನೆ ರೀ ನಮ್ಮ ಮನ್ಯಾಗ ಪೂಜೆ ನೋಡ್ರಿ. ಈ ಥರ ಪೂಜೆ ಮಾಡ್ಯಾನ ನೋಡ್ರಿ. ಹೂವು ಸ್ವಲ್ಪ ಕಡಿಮೆನೇ ಆಗ್ಯಾವ್ರಿ ಇವತ್ತು ನಮ್ಮ ಗಿಡದಾಗ. ಎಷ್ಟಾಗ್ಯಾವ ಅಷ್ಟು ತಂದು ಹಾಕಿ ಈ ಥರ ಪೂಜೆ ಮಾಡ್ಯಾನ ನೋಡ್ರಿ. ದಿನಾನು ಅವನೇ ಮಾಡ್ತಾನೆ ರೀ ಪೂಜೆ. ಇಲ್ಲಿ ನಮ್ಮ ಆಯಿ ಮುತ್ಯ, ನಮ್ಮ ಆಯಿ ಮುತ್ಯ ಅಂದ್ರೆ ನಮ್ಮ ಅತ್ತಿ, ನಮ್ಮ ಮಾವ ರೀ. ಅವರೆಲ್ಲ ತೀರ್ಕೊಂಡ್ರ. ಅಮಾಸಿಗೊಮ್ಮ ಪೂಜೆ ಮಾಡಿ ಕಾಯಿ ಹೊಡಿತೇವ್ರಿ. ಇಲ್ಲಿನೂ ಅಮಾಸಿಗೊಮ್ಮೆ ಕಾಯಿ ಹೊಡಿತೀವಿ, ದಿನಾಲು ಪೂಜೆ ಮಾಡ್ತೀವಿ ರೀ. ನಮ್ಗೆ ಅಲ್ಲಿಗೆ ಹೋಗೋದಾಗಂಗಿಲ್ಲಲ್ರಿ, ಹೋಗ್ಲಿಕ್ಕೆ ಒಂದಿನ ಬೇಕು. ಹಾಗಾಗಿ ನಾವು ಇಲ್ಲೇ ಅವ್ರ ಹೆಸ್ರ ಮ್ಯಾಗ ಪೂಜೆ ಮಾಡಿ ಕಾಯಿ ಹೊಡಿತೇವ್ರಿ. ದಿನ ಪೂಜೆ ಮಾಡ್ತೀವಿ, ಅಮಾಸಿಗೊಮ್ಮ ಕಾಯಿ ಹೊಡಿತೇವ್ರಿ. ಇಲ್ಲಿ ನೋಡ್ರಿ, ಬೆಲ್ಲ ಹಾಕಿದ್ನಲ್ಲ ನಾ ಬ್ಯಾಳೆಗೆ, ಕುದಿಲಿಕ್ಕೆ ಇಟ್ಕೊಂಡು ನೋಡ್ರಿ. ಎಲ್ಲ ಬೆಲ್ಲ ಕರಗಿ ಈ ಥರ ನೀರು ಬಿಟ್ಟದ. ಇದು ಇನ್ನೊಂದು ಸ್ವಲ್ಪ ಕುದಿಸ್ಕೊಂಡ್ರೆ ಸಾಕು, ಗಟ್ಟಿ ಆಗ್ತದ್ರಿ ಇದು. ನೋಡ್ರಿ, ಈ ಥರ ಆಗ್ಯದ ನೋಡ್ರಿ ಇದು. ಇನ್ನೊಂದು ಸ್ವಲ್ಪ ಕುದಿಲಿಕ್ಕೆ ಬಿಡ್ತೀನಿ ರೀ ನಾ. ಮತ್ತು ನಿಮಗೆ ಪಲ್ಯಕ್ಕೆಲ್ಲ ರೆಡಿ ಮಾಡಿಕೊಂಡು ಯಾವ ಯಾವ ಡಬ್ಬು ಮೆಣಸಿನ್ಕಾಯಿ ಪಲ್ಯ, ಮೆಣಸಿನ್ಕಾಯಿ ಪಲ್ಯ ಮಾಡ್ಕೋತೀನಲ್ರಿ, ಅದನ್ನು ಮಾಡೋದು. ಇದು ಬ್ಯಾಳಿ ಕುದ್ದಾದ ಮೂಲಕ ಮಾಡ್ಕೋತೀನಿ ರೀ ಪಲ್ಯಗಳು. ಇಲ್ಲಿ ನೋಡ್ರಿ, ನಾ ಹೂರಣ ಬೆಲ್ಲ ಹಾಕಿ ಕುಕ್ಕರ್ದಂದು ಒಂದು ಕಡಾಯಿಗೆ ಬುಟ್ಟಿಗೆ ತೊಗೊಂಡು ನೋಡ್ರಿ. ಇದು ಇವಾಗ ಹರ್ಕೋತೀನಿ ರೀ. ಈಗ ಕುದ್ದು ಬಿಟ್ಟದ ನೋಡ್ರಿ, ನುಣ್ಣಗೆ ಈ ಥರ ಗಟ್ಟಿಗೆ ಆಗ್ಯದ ನೋಡ್ರಿ. ಬೆಲ್ಲ ಎಲ್ಲ ಕುದ್ದು ಇದು ಹರ್ಕೋತೀನಿ ನೋಡ್ರಿ. ಇದಕ್ಕೆ ಹಾಕೋತೀನಿ ರೀ. ಈಗ ಹಾಕ್ಕೊಂಡು ಹರ್ಕೋತೀನಿ. ಇದು ಕೆಳಗೆ ನಾ ಒಂದು ಬೊಗೋಣಿ ಇಟ್ಕೊಂಡೀನಿ. ಆ ಬೊಗೋಣಿ ಮ್ಯಾಗ ಇದು ಇದು ಇಟ್ಟೀನಿ. ಈಗ ಕಲ್ಗಲ್ ಗುಂಡ, ಕಲ್ಗಲ್ ಗುಂಡಿ ಮ್ಯಾಗಿನ ಗುಂಡಿ ಇರ್ತದಲ್ಲ ರೀ, ಅದು ತೊಗೊಂಡು ಹರ್ಕೋತೀನಿ ರೀ ನಾ. ಇದು ಕಲ್ಗಲ್ ಗುಂಡ ಎಲ್ಲರ ಮನ್ಯಾಗ ಇದ್ದೇ ಇರ್ತದೆ. ಕಲ್ಗಲ್ ಗುಂಡಿಲೇನು ಅರಿಬೋದು ರೀ, ಇಲ್ಲಾಂದ್ರೆ ಕೆಲವರು ಚರ್ಗಿ ತೊಗೊಂಡು ಅರಿತಾರೆ ರೀ. ಈ ಥರ ನೀರು ಕುಡಿಯೋ ಚರ್ಗಿ ತೊಗೊಂಡು ಅರಿತಾರೆ. ಇದು ನಾವು ಹಿಂಗೆ ಹಿಡ್ದು ಅರ್ದಾಗ ಇದು ಹಂಚಿ ಎಲ್ಲ ನಮ್ಮ ಕೈಗೆ ಹತ್ತಿ ಬ್ಯಾನೆ ಆಗ್ತದಲ್ರಿ. ಹಾಗಾಗಿ ಕಲ್ಗಲ್ ಗುಂಡಿಲೇ ನಾವು ಹರ್ಕೊಂಡೇವಂದ್ರೆ ಬೇಗನೂ ಸಣ್ಣ ಆಗ್ತದ ಮತ್ತು ಬೇಗನೂ ಅರಿಯೋದಾಗ್ತದ. ಹಾಗಾಗಿ ನಾ ಕಲ್ಗಲ್ ಗುಂಡಿಲೇನೆ ಅರಿಯಕತ್ತೀನಿ ನೋಡ್ರಿ. ಇದಿಷ್ಟು ಹೂರಣ ಈಗ ನಾ ಹರ್ಕೊಂಡು ಬರ್ತೀನಿ.
ನೋಡ್ರಿ, ಈ ಥರ ಹರ್ಕೊಲ್ಕತ್ತೀನಿ ನಾ ಹೂರ್ಣ. ಈ ಥರ ಒಂದು ಜರಡ್ಯಾಗ ಹಾಕ್ಕೊಂಡು ಕೆಳಗೊಂದು ಬೋಗಣಿ ಇಟ್ಕೊಂಡು ಹರ್ಕೊಲ್ಕತ್ತೀನಿ ರೀ. ಇದು ಆದಷ್ಟು ಬಿಸಿ ಇದ್ದಾಗೆ ಅರಿಬೇಕ್ರಿ ನಾವು. ಸ್ವಲ್ಪ ಆರ್ತು ಅಂದ್ರೆ ಭಾಳ ಕಷ್ಟ ಆಗ್ತದ ಅರ್ಲಿಕ್ಕೆ. ಬಿಸಿ ಇತ್ತಂದ್ರೆ ಬಡ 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 ಈ ಥರ ಹರ್ಕೊಂಡ್ರೆ ಸಾಕು, ಕೆಳಗೆ ಜಲಡಿಯಿಂದ ಕೆಳಗೆ ಇಳಿತದ. ಮತ್ತು ಇದ್ರೊಳಗೆ ನಾವು ಈ ಥರ ಹರ್ಕೊಂಡೇವಂದ್ರೆ ಈ ಬ್ಯಾಳಿ ಒಳಗೆ ಏನಾರೇ ಸ್ವಲ್ಪ ಸಣ್ಣ ಹಳ್ಳ ಮತ್ತು ಏನರ ಕಡ್ಡಿ ಇದ್ರೂ ಇಲ್ಲೇ ಉಳಿತದ. ಹೂರ್ಣ ಅರ್ದಿದ್ದು ಮಾತ್ರ ಕೆಳಗೆ ಹೋಗ್ತದ ರೀ. ಇದು ಎಲ್ಲರ ಮನ್ಯಾಗ ಇದ್ದೇ ಇರ್ತದ. ಹಾಗಾಗಿ ನಾ ಇದ್ರಾಗೆ ಅರಿತೀನಿ ರೀ. ಈ ಥರ ಹರ್ಕೋತೀನಿ ರೀ. ಇದಿಷ್ಟು ಹರ್ಕೊಂಡು ಎಲ್ಲ ರೆಡಿ ಮಾಡ್ಕೋತೀನಿ ರೀ. ಈಗ ಇದು ಕೆಲವೊಬ್ರ ಮನ್ಯಾಗ ಇರ್ತದ, ಕೆಲವೊಬ್ರ ಮನ್ಯಾಗ ಇದ್ದಿದ್ದಿಲ್ಲಪ್ಪ ಅಂದ್ರೂ ಮಿಕ್ಸರ್ಗೆ ಹಾಕೋತಾರೆ ರೀ, ಕೆಲವೊಬ್ರು ಗ್ರೈಂಡರ್ಗೆ ಹಾಕೋತಾರೆ, ಕೆಲವರು ಒಳ್ಳದಾಗ ಹರ್ಕೋತಾರೆ ರೀ. ನಮ್ಮ ಮನ್ಯಾಗ ಒಳ್ಳನೂ ಐತಿ, ಆದ್ರೆ ನಾ ಹಾಕಿದ ಸ್ವಲ್ಪ ಅಲ್ರಿ, ಸುಮ್ಮನೆ ದೊಡ್ಡದೈತಿ ಒಳ್ಳ. ಹಾಗಾಗಿ ನಾ ಇದ್ರೊಳಗೆ ಯಾವಾಗೂ ಮಾಡ್ಕೊಂಡ್ರು ನಾ ಇದೇ ಜರಡೆಗೆ ಅರಿತೀನಿ ರೀ. ಸ್ವಲ್ಪ ಇವತ್ತು ಬೇಗ ಬಿಸಿ ಇರ್ಲಕ್ಕಾಗೆ ಹರ್ಕೋಬೇಕಂದ ನೀರು ಒಂದು ಬಿಟ್ಟಿದ್ರಿ, ಹಾಗಾಗಿ ನಾ ನೀರು ತುಂಬ್ಲಕ್ಕೆ ಹೋದ. ಮತ್ತು ನಾ ಇಲ್ಲೇ ಕೂತನು ಅಂದ್ರೆ ನೀರು ಬಿಡಂಗಿಲ್ಲ, ಬಂದ್ ಮಾಡಿಬಿಡ್ತಾರೆ ಅಂಥೇಳಿ. ಹಾಗಾಗಿ ನನಗೆ ಇಲ್ಲಿ ಬ್ಯಾಳಿ ಆರೋಯ್ತು, ಅದಕ್ಕೆ ಬೇಗ ಅರಿಯೋದಾಗಲ್ಗದ ನೋಡ್ರಿ. ಇಲ್ಲಿ ಕುದ್ದಿದೆಲ್ಲ ಚಂದ ಕುದ್ದದ, ಆರ್ತಂದ್ರೆ ಬೇಗ ಬೇಗ ಇಳಿಯಂಗಿಲ್ಲ ರೀ ಇದು ಜರಡಿ ಒಳಗೆ. ಈ ಥರ ನಾನು ಬ್ಯಾಳಿನೂ ಇದ್ರಾಗೆ ಬಸ್ತೀನಿ ರೀ. ಕಟ್ ಇದ್ರಾಗೆ ತಕ್ಕೊಂಡಿನಿ ಬಸದು. ಈಗ ಅದೇ ಕಟ್ ತೆಗ್ದಿನಲ್ಲ, ಅದೇ ಜರಡ್ಯಾಗ ನಾ ಹೂರ್ಣ ಹರ್ಕೊಲ್ಕತ್ತೀನಿ ರೀ. ಎರಡು ಕೆಲಸ ಇದ್ರಾಗೆ ಆತಾವ ನೋಡ್ರಿ. ಈ ಥರ ಹರ್ಕೊಂಡೇವಂದ್ರೆ ಆಗೋಗ್ತದೆ. ಆಯ್ತು ರೀ, ಈಗ ನಾ ಹರ್ಕೊಳ್ಳೋದು. ಈಗ ಇದಕ್ಕೆ ಹೋಳಿಗೆ ಮಾಡ್ಕೊತೀನಿ ರೀ. ಮೊದಲು ಪಲ್ಯಗಳು ಮಾಡ್ಕೊತೀನಿ ರೀ. ಪಲ್ಯಗಳು ಮಾಡ್ಕೊಂಡು ಆಮ್ಯಾಗ ಹೋಳಿಗೆ ಮಾಡ್ತೀನಿ ರೀ. ಇಲ್ಲಿ ನಾ ಅಂಬರ್ ಮಾಡ್ತೀನಿ ರೀ. ಈಗ ಅಂಬರ್ ಮಾಡಕ್ಕೆ ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡೀನಿ, ಗ್ಯಾಸ್ ಹಚ್ಚಿ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ಹಾಕ್ಕೊಂಡಿನಲ್ರಿ, ಎಣ್ಣೆ ಕಾಯ್ದದ. ಈಗ ಸಾಸ್ವೆ ಜೀರಿಗೆ ಹಾಕೋತೀನಿ ನೋಡ್ರಿ. ಅದು ಸ್ವಲ್ಪ ಚಟಪಟ ಸಿಡೇನ ಕರಿಬೇವು ಹಾಕೋತೀನಿ ರೀ. ಕಟ್ಟಿನ ಅಂಬರ್ ಭಾಳ ಚಂದ ಆಗ್ತದ ರೀ. ಈಗ ನಾ ಕರಿಬೇವು ಹಾಕೋತೀನಿ ನೋಡ್ರಿ. ಬೆಳ್ಳುಳ್ಳಿ ಹಾಕೋತೀನಿ ರೀ. ಇಲ್ಲಿ ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡಿನಿ ರೀ, ಕೊತ್ತಂಬರಿ ಹಾಕೋತೀನಿ. ಸ್ವಲ್ಪ ಹಾಕಿ ಎಲ್ಲ ತಿರ್ಕೋತೀನಿ ನೋಡ್ರಿ. ಅದು ಬೆಳ್ಳುಳ್ಳಿ ಒಂದು ಸ್ವಲ್ಪ ಕೆಂಪಗಾಗನ ಹುಣ್ಸಿಕಾಯಿ ನೆನೆ ಇಟ್ಕೊಂಡಿದ್ದೆ ನಾನು. ಹುಣ್ಸಿನ್ಕಾಯಿ ನೀರು ಹಾಕೋತೀನಿ ನೆಂದಿದ್ದು. ಪಾಣ್ಯದಾಗ ಹಾಕಿ ನಾವು ಕುದಿಸ್ಕೊಂಡೇವಪ್ಪ ಅಂದ್ರೆ ಆಂಬರ್ ಚಂದ ಆಗ್ತದ್ರಿ. ಹುಣ್ಸಿಕಾಯಿ ನೀರು ಇರ್ತದಲ್ರಿ, ನೆನೆ ಇಟ್ಟಿದ್ದು ನೀರು ನಾವು ಪಾಣ್ಯದಾಗ ಹಾಕಿ ಸ್ವಲ್ಪ ಕುದಿಸ್ಕೊಂಡೇವಿ. ಆಮ್ಯಾಗ ನಾವು ಕಟ್ ಹಾಕೊಂಡೇವು ಅಂದ್ರೆ super ಆಗ್ತದ್ರಿ ಕಟ್ಟಿನ ಆಂಬ್ರ.
ಇವಾಗ ಇದು ಆಗ್ಯದ ರೀ. ಇದು ಹುಂಚಿಕಾಯಿ ನೀರು ಹಾಕೋತೀನಿ ರೀ. ಸ್ವಲ್ಪ ಸ್ವಲ್ಪ ಹಾಕೊಂಡಿನಿ, ಒಂದು ಸ್ವಲ್ಪ ಇಟ್ಟಿನಿ ರೀ. ಮೆಣಸಿನ್ಕಾಯಿ ಪಲ್ಯಕ್ಕೆ ಹಾಕೋತೀನಿ ಸ್ವಲ್ಪ. ನೋಡಿ, ಇದು ಕುದಿಲ್ರಿ, ಇದು ಕುದಿಲಿಕ್ಕೆ ಬಿಡ್ಬೇಕು. ಇದು ಎಷ್ಟು ಕುದೀತದ ಅಷ್ಟು ಚಂದ ಆಗ್ತದ್ರಿ ಆಂಬರ. ಹುಂಚಿಕಾಯಿ ಕುದಿಸ್ಕೋಬೇಕು ಮೊದಲ. ಇದಕ್ಕೆ ಮುಚ್ಚಿ ಬಿಡ್ತೀನಿ ರೀ. ಇಲ್ಲಿ ಅಂಕಾರ ಡಬ್ಬು ಮೆಣಸಿನ್ಕಾಯಿ ಪಲ್ಯ ಮಾಡ್ಕೊಂಡಿನಿ ರೀ. ನಾ ಡಬ್ಬು ಮೆಣಸಿನ್ಕಾಯಿ ಪಲ್ಯ ಮಾಡ್ಕೊಂಡಿನಿ, ಕುದಿಲಿಕ್ಕತ್ತದ. ನಾನು ಸ್ವಲ್ಪ ಕುದಿಯೋಣ, ಅದು ಬಂದ್ ಮಾಡ್ತೀನಿ ನೋಡ್ರಿ. ಅದು ಹುಣ್ಚಿಕಾಯಿ ನೀರು ಹಾಕೊಂಡಿನೆಲ್ಲ ಕುದ್ಲಿಕ್ಕತ್ತದ. ಇದೇ ಸಮಯದಾಗ ನಾನು ಮಸಾಲೆ ಖಾರ ಹಾಕೋತೀನಿ ರೀ. ಇದ್ರಾಗ ಖಾರ ನೋಡಿಕೊಂಡು ಹಾಕೋತೀನಿ ರೀ. ಅದು ಮಸಾಲೆ ಖಾರನೂ ಹಾಕೋತೀನಿ, ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿನೂ ಹಾಕೋತೀನಿ ರೀ. ಹಾಕ್ಕೊಂಡು ಇದು ಚಮಚಲೆ ತಿರುತ್ತೀನಿ ರೀ. ಖಾರನೂ ಇದ್ರೊಳಗೆ ಹುಣ್ಚಿಕಾಯಿ ಹುಳಿಯ ಖಾರನೂ ಕುದೀತಪ್ಪ ಅಂದ್ರೆ ಚಂದ ಆಗ್ತದೆ ರೀ ಆಂಬುರ. ಇದು ಕುದಿಯೋ ಟೈಮ್ನಾಗ ಈಗ ಕುದಿಲಿಕ್ಕತ್ತದಲ್ರಿ. ಈಗ ನಾ ಈಗ ಇದಕ್ಕೆ ಬ್ಯಾಳಿ ಕುದಿಸಿ ಕಟ್ಟಿ ನೀರು ತಕ್ಕೊಂಡಿದ್ದೀನಲ್ರಿ, ಅದು ಹಾಕೋತೀನಿ ನೋಡ್ರಿ. ನೋಡ್ರಿ, ಕಟ್ಟಿ ನೀರು ಹಾಕೊಳ್ಳೋದು ಎಷ್ಟೊಂದು ಕಟ್ಟು ಬಂದದ ನೋಡ್ರಿ. ಕಟ್ಟಿ ನೀರು ಹಾಕ್ಕೊಂಡೀನಿ ರೀ. ಇದು ಹಾಕ್ಕೊಂಡು ತಿರುಗ್ತೀನಿ ರೀ. ಇದಕ್ಕಿನ್ನ ಇಷ್ಟು ನಾನು ನೀರು ಹಾಕಿ ಹಾಕೋತೀನಿ ರೀ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ರೀ. ನಾ ರುಚಿ ನೋಡಿಕೊಂಡು ಉಪ್ಪು ಹಾಕೋತೀನಿ ರೀ. ಹೀಗೆ ಒಂದು ಸ್ವಲ್ಪ ಅರಿಶಿಣ ಹಾಕೋತೀನಿ ರೀ. ಹಾಕ್ಕೊಂಡು ತಿರುಗ್ತೀನಿ ರೀ. ಇದು ಚಂದ ಕುದಿಬೇಕ್ರಿ. ಕುದಿಯೋಣ ಆಂಬರ ರೆಡಿ ಆಗ್ತದ್ರಿ. ಇದಕ್ಕೆ ನಾನು ಈಗ ಆಂಬರಿಗೆ ಬೆಲ್ಲ ಹಾಕೋತೀನಿ ರೀ. ಬೆಲ್ಲ ಐತಿ ಇದು, ಹೂರ್ಣನೂ ಹಾಕೋಬೋದು. ಆಲ್ರೆಡಿ ಇದು ಕಟ್ಟ ಭಾಳ ಗಟ್ಟಿ ಬಂದದ ಅಂತೇಳಿ ನಾ ಬೆಲ್ಲ ಹಾಕ್ಲಿಕತ್ತೀನಿ ರೀ. ಹೂರ್ಣ ಹಾಕಲಿಲ್ಲ, ಹೂರ್ಣ ಬದ್ಲಿ ಬೆಲ್ಲ ಹಾಕೊಂಡಿನಿ ರೀ. ಈಗ ಇದು ಚಂದ ಕುದಿಬೇಕ್ರಿ. ಇದು ಕುದ್ದು ಆದ ಬಳಿಕ ರುಚಿ ಆಗ್ತದ್ರಿ. ಇದು ಸಾಂಬಾರು ಮಸ್ತ್ ಆಗ್ಯದ್ರಿ ಇದು. ಇದಕ್ಕೆ ಮೂಸ್ತೀನಿ ರೀ. ಹಸಿ ಮೆಣಸಿನ್ಕಾಯಿ ಮಿಕ್ಸಿಗೆ ಹಾಕ್ಕೊಂಡು ತರಿ ತರಿಯಾಗಿ ನಾ ರುಬ್ಕೊಂಡಿನಿ ರೀ. ಇದು ಹಸಿ ಮೆಣಸಿನ್ಕಾಯಿ ಪಲ್ಯ ಮಾಡ್ತೀನಿ. ಈ ಪಲ್ಯ ಮಾಡ್ಲಿಕ್ಕೆ ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಮತ್ತು ಮೀಡಿಯಮ್ ಸೈಜ್ 3 ಟಮಾಟೆ ತೊಗೊಂಡೀನಿ ರೀ. ಇದಕ್ಕೆ ಮೊಸರು, ಹುಣ್ಸಿನ್ಕಾಯಿ ಹುಳಿ ಹಾಕ್ಕೊಂಡು ಪಾಣೆ ಕೊಡ್ತೀನಿ ರೀ. ಇಲ್ಲಿ ನಾ ಗ್ಯಾಸ್ ಹಚ್ಚಿ ಒಂದು ಬೋಗಣಿ ಇಟ್ಟೀನಿ ರೀ. ಇದು ಹಸಿಮೆಣ್ಸಿನ್ಕಾಯಿ ಪಲ್ಯ ಮಾಡ್ತೀನಿ. ಎಣ್ಣೆ ಕಾಯ್ದದ, ಸಾಸಿವೆ ಜೀರಿಗೆ ಹಾಕ್ಕೊಂಡೀನಿ, ಬೆಳ್ಳುಳ್ಳಿ ಹಾಕೊಂಡೆ, ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೀನಿ ರೀ. ಹಾಕ್ಕೊಂಡು ಈಗ ಇದಕ್ಕೆ ಮೀಡಿಯಮ್ ಸೈಜ 3 ಟಮಾಟಿ ಕಟ್ ಮಾಡಿ ಇಟ್ಕೊಂಡೀನಿ, ಅದು ಹಾಕೋತೀನಿ ರೀ. ಹಾಕ್ಕೊಂಡು ತಿರುಗ್ತೀನಿ ರೀ.
ಹಸಿಮೆಣಸಿನ್ಕಾಯಿ ನಾ ಮಿಕ್ಸರ್ಗೆ ಹಾಕ್ಕೊಂಡು ತೊಗೊಂಡು ಬಂದಿದ್ದೀನಲ್ರಿ, ಅದಕ್ಕೆ ಮೊಸರು ಮಿಕ್ಸ್ ಮಾಡ್ಕೊತೀನಿ. ಇದು ಭಾಳ ಖಾರ ಇಲ್ರಿ ಮೆಣಸಿನ್ಕಾಯಿ. ಖಾರ ಇಲ್ಲಾರ ಮೆಣಸಿನ್ಕಾಯಿ ನೋಡಿ ನಾವು ಈ ಥರ ಪಲ್ಯ ಮಾಡ್ಕೋಬೇಕ್ರಿ, ಭಾಳ ಟೇಸ್ಟ್ ಆಗ್ತದೆ ಪಲ್ಯ. ಈ ಮೆಣಸಿನ್ಕಾಯಿ ಖಾರ ಇಲ್ಲ, ಸಪ್ಪಗದಾವು, ಹಂಗಾಗಿ ಪಲ್ಯ ಚಂದ ಆಗ್ತಾವ್ರಿ. ಮತ್ತು ಖಾರ ಮೆಣಸಿನ್ಕಾಯಿ ತೊಗೊಂಡು ಪಲ್ಯ ಮಾಡಿದೆವು ಅಂದ್ರೆ ನಾವು ಪಲ್ಯನೇ ಊಟ ಮಾಡಲ್ಲ, ಆ ಥರ ಆಗ್ತದ್ರಿ. ಇದು ಖಾರ ಕಡಿಮೆ ಐತಿ, ಅದಕ್ಕೆ ನಾ ಈ ಮೆಣಸಿನ್ಕಾಯಿ ತೊಗೊಂಡು ಮೆಣಸಿನ್ಕಾಯಿ ಪಲ್ಯ ಮಾಡಕತ್ತೀನಿ. ಈ ಮೆಣಸಿನ್ಕಾಯಿಗೆ ಮೊಸರು ಮಿಕ್ಸ್ ಮಾಡ್ಕೊಂಡೀನಿ ರೀ. ಮಿಕ್ಸ್ ಮಾಡ್ಕೊಂಡು ಹಾಕೊಂಡ್ರೆ ಸ್ವಲ್ಪ ಖಾರ ಇದ್ದದ್ದು ಹುಳಿ, ಖಾರ ಮತ್ತು ಸಿಹಿ ಅಷ್ಟು ಆದ್ರೇ ಇದು ಮೆಣಸಿನ್ಕಾಯಿ ಪಲ್ಯ ಚಂದ ಆಗ್ತದೆ ರೀ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಕತ್ತೀನಿ ರೀ. ಇದಕ್ಕೆ ಬೆಲ್ಲ ಅದ ರೀ, ಬೆಲ್ಲ ಹಾಕೊಳ್ಕತ್ತೀನಿ. ಬೆಲ್ಲ ಹಾಕ್ಕೊಂಡು ಇದು ತಿರುಗ್ತೀನಿ ರೀ. ಒಂದು ಸ್ವಲ್ಪ ಮೆತ್ತಗಾಲಕ್ಕೆ ಬಿಡ್ತೀನಿ. ಇದು ಮೆತ್ತಗಾಗನ ನಾ ಮೆಣಸಿನ್ಕಾಯಿ ಮೊಸರ ರೆಡಿ ಮಾಡಿ ಇಟ್ಟಿದ್ನಲ್ರಿ, ಅದು ಹಾಕೋತೀನಿ ರೀ ಇದಕ್ಕೆ. ಈಗ ಇದು ಮೆತ್ತಗಾಲ್ರಿ ಒಂದ್ಸಲ, ಅಲ್ಲಿ ತನಕ ಮುಚ್ಚಿಟ್ಟಿರ್ತೀನಿ. ನೋಡ್ರಿ, ಈ ಥರ ಆದಾಗ ಇದಕ್ಕೆ ನಾ ಈಗ ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರಿಶಿಣ ಹಾಕೋತೀನಿ ಇದಕ್ಕೆ. ಇವಾಗ ಹುಣ್ಚಿಕಾಯಿ ನೆನೆ ಇಟ್ಟಿನಲ್ರಿ, ಅದು ನೀರು ಹಾಕೋತೀನಿ. ಹುಣ್ಚಿಕಾಯಿ ನೀರು ಹಾಕೊಂಡೆ ನೋಡ್ರಿ ಇಲ್ಲಿ. ಹಾಕ್ಕೊಂಡು ಇದು ಹುಣ್ಸಿನ್ಕಾಯಿ ನೀರು ಹಾಕೊಂಡು ಬಳಿಕ ಈ ಟಮಾಟಿ ಇನ್ನೊಂದು ಸ್ವಲ್ಪ ನಾವು ಕುದಿಲಿಕ್ಕೆ ಬಿಡ್ಬೇಕ್ರಿ. ಈ ಹುಣ್ಸಿಕಾಯಿ ಇದ್ರೊಳಗೆ ಕುದೀತು ಅಂದ್ರೆ ಮತ್ತು ಚಂದ ಆಗ್ತದ್ರಿ ಪಲ್ಯ. ಹಾಗಾಗಿ ಇನ್ನೊಂದು ಸ್ವಲ್ಪ ಕುದಿಸಿ ನಾ ಹಸಿ ಮೆಣ್ಸಿನ್ಕಾಯಿ ಹಾಕೋತೀನಿ ರೀ. ನೋಡ್ರಿ, ಈ ಥರ ಆಗೈತಿ. ಈಗ ನಾ ಇದು ಮೆಣಸಿನ್ಕಾಯಿ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಮೊಸರು ಕಲಸಿ, ಅದು ಹಾಕೋತೀನಿ ರೀ ಇದಕ್ಕೆ. ಇದಿಷ್ಟೂ ಹಾಕ್ಕೊಂಡು ತಿರುಗ್ತೀನಿ ರೀ. ಇದು ಈ ಥರ ಮಿಕ್ಸ್ ಆಗಲಿ. ಹಸಿಮೆಣ್ಸಿನ್ಕಾಯಿನೂ ಇದ್ರೊಳಗೆ ಟಮಾಟಿ ಒಳಗೆ ಚೆಂದಾಗಿ ಕುದ್ಕೋಬೇಕ್ರಿ. ಕುದೀತಂದ್ರೆ ಚಂದ ಆಗ್ತದೆ. ಈಗ ಇದೇ ಟೈಮ್ನಾಗ ನಾನು ಶೇಂಗಾ ಪುಡಿ, ಶೇಂಗಾ ಅಂದ್ರೆ ಕಡಲೆ ಬೀಜದ ಪೌಡ್ರ್ ಇರ್ತದಲ್ರಿ, ಅದು ಸಪ್ಪನ್ ಹಿಂಡಿ ರೀ, ಅದು ಹಾಕೋತೀನಿ ರೀ. ಇದಕ್ಕೆ ಒಂದು 3 ಚಮಚ ಹಾಕ್ಕೊಂಡೀನಿ. ಹಾಕ್ಕೊಂಡು ಇದು ಚೆಂದಾಗಿ ತಿರುಗ್ತೀನಿ ರೀ. ಇದು ನೋಡಿರಿ, ಈ ಥರ ಮಿಕ್ಸ್ ಮಾಡಿಕೊಂಡು ಇದು ಸ್ವಲ್ಪ ಕುದಿಲಿಕ್ಕೆ ಬಿಡ್ಬೇಕ್ರಿ. ಇದು ಎಷ್ಟು ಕುದೀತದ ಅಷ್ಟು ಚಂದ ಆಗ್ತದ. ಈ ಥರ ಆಯ್ತು ನೋಡ್ರಿ ಮೆಣಸಿನ್ಕಾಯಿ ಪಲ್ಯ. ಇದನ್ನ ಈಗ ಕುದಿಲಿಕ್ಕೆ ಬಿಡ್ತೀನಿ ರೀ. ಇದಕ್ಕೆ ಮುಚ್ಚಿ ಬಿಡ್ತೀನಿ. ಇದು ಆಂಬ್ರು ಮಾಡಿದ್ನಲ್ರಿ, ಆಂಬ್ರು ಕುದಿಯಕತ್ತದ್ರಿ. ಇದು ಆಂಬ್ರು ಕುದ್ದದ್ರಿ, ಇದು ಬಂದ್ ಮಾಡ್ತೀನಿ. ಇದು ಇಲ್ಲಿ ಮೆಣಸಿನ್ಕಾಯಿದು ಪಲ್ಯ ಮಾಡ್ಕೊಂಡಿದ್ನಲ್ರಿ, ಅದನ್ನು ರೆಡಿ ಆಗ್ಯದ್ರಿ ಇದು. ಈಗ ಆಯ್ತು, ಇದನ್ನು ಗ್ಯಾಸ್ ಬಂದ್ ಮಾಡ್ಕೋತೀನಿ ನಾನು. ಆಯ್ತು ನೋಡ್ರಿ, ಈ ಥರ ಮಾಡಿದ್ರೆ ಸಾಕು, ಭಾಳ ಚಂದ ಆಗ್ತದ್ರಿ ಇದು ಪಲ್ಯ. ಚಪಾತ್ಯಾಗ ಮತ್ತು ಖಡಕ್ ರೊಟ್ಟಿ ಇರ್ತಾವಲ್ರಿ, ಖಡಕ್ ರೊಟ್ಟ್ಯಾಗ ಸೈಡಿಗೆ ಒಂದು ಸ್ವಲ್ಪ ಮೊಸರು ಹಾಕ್ಕೊಂಡು ಚಪಾತಿ ಅದು ತೊಗೊಂಡು ಊಟ ಮಾಡ್ಬೇಕ್ರಿ, ಭಾರಿ ಆಗ್ತದೆ ಇದು ಪಲ್ಯ. ನೋಡ್ರಿ, ಈ ಥರ ಆಯ್ತು ನೋಡ್ರಿ ಪಲ್ಯ. ಇವಾಗ ಇದಾಯಿತು, ನಾನು ಗ್ಯಾಸ ಬಂದ್ ಮಾಡಿ ಮುಚ್ಚಿಟ್ಬಿಡ್ತೀನಿ ರೀ.
ಹೋಳಿಗೆ ಮಾಡ್ಕೊತೀನಿ ರೀ ಈಗ. ನೋಡ್ರಿ, ನಾ ಹೋಳಿಗೆ ಮಾಡ್ಕೊಳ್ಕತ್ತೀನಿ ಈಗ. ಈ ಹೋಳಿಗೆ ಮಾಡಿಕೊಂಡು, ಇಷ್ಟು ಹೋಳಿಗೆ ಮಾಡಿಕೊಂಡು ಬರ್ತೀನಿ ರೀ. ನೋಡ್ರಿ, ಗಾಲಿ ಮಾಡಿಕೊಂಡು ತೀಡ್ಲಕತ್ತೀನಿ ರೀ ನಾವು ಹೋಳಿಗೆ. ದೊಡ್ಡ ನಮ್ಗೆ ಯಾವ ರೀತಿ ಬೇಕು ಆ ರೀತಿ ತಿಡ್ಕೊಳ್ಳೋದ್ರಿ ಹೋಳಿಗೆ. ಸಣ್ಣದು ಬೇಕಂದ್ರೆ ಸಣ್ಣದು, ದೊಡ್ಡದು ಬೇಕಂದ್ರೆ ದೊಡ್ಡದು. ನಾ ಇಲ್ಲಿಗ ಸಣ್ಣ ಸೈಜೇ ತಿಡ್ಕೊಳ್ಕತ್ತೀನಿ ರೀ. ಇಲ್ಲೊಂದು ಹೋಳಿಗೆ ಮಾಡಿ ಹಾಕೊಂಡೀನಿ ನೋಡ್ರಿ, ಬೇಯಿಸ್ಲಿಕತ್ತೀನಿ ನೋಡ್ರಿ. ನೋಡ್ರಿ, ಈಗ ಒಂದು ಹೋಳಿಗೆ ಹಾಕೊಂಡಿನಿ. ಇವಾಗ ಇದು ತಿರ್ಗಿಸಿ ಹಾಕೋತೀನಿ ನೋಡ್ರಿ. ಎಷ್ಟು ಸೂಪರಾಗಿ ಬೈಲಿಕತ್ತ ನೋಡ್ರಿ ಹೋಳಿಗೆ. ನಾವು ಅಷ್ಟು ಹೋಳಿಗೆ ಇದೇ ಥರ ಮಾಡ್ಕೊಂಡು ಬರ್ತೀನಿ ರೀ.